ಇದೇ ಸಾಲಿಗ್ರಾಮ ಟೌನ್ ಒಳಗಡೆ ನಾಲ್ಕೈದು ಯಶಸ್ವಿ ಕಾರ್ಯಕ್ರಮಗಳು ಮಾಡ್ದೋ, ಬೈಕ್ ರ್ಯಾಲಿ ಮಾಡ್ದೋ, ರನ್ ಫಾರ್ ಮ್ಯಾರಥಾನ್ ಮಾಡ್ದೋ, ಮಹಿಳಾ ಮೋರ್ಚಾ ಕಾರ್ಯಕ್ರಮ ಮಾಡ್ದೋ, ಇವರು ನಮ್ಮ ಲತಕ ಕೂತವ್ರೆ, ತಿರಂಗ ಯಾತ್ರೆ ಮಾಡ್ದೋ, ದೇವಿ ತಂದೆಯಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡ್ದೋ. ಅದರಿಂದ ನಾವು ಒಂದು ಉದ್ದೇಶ ಅಷ್ಟೇ ತಲೆಯಲ್ಲಿ ಇಟ್ಕೊಂಡ್ ಬಂದಿದ್ದು. ಸಾಲಿಗ್ರಾಮದಲ್ಲಿ ಯಾಕೆ ಬಿಜೆಪಿ ಕಟ್ಟಕ್ಕಾಗಲ್ಲ? ವೆಸ್ಟ್ ಬೆಂಗಾಲ್ ಅಂತ ವೆಸ್ಟ್ ಬೆಂಗಾಲ್ ಅಲ್ಲೇ ಹೋಗಿ ಮೂವತ್ತೆರಡು ಸೀಟ್ ಎಂ ಪಿ ಗೆದ್ದಿದೀವಿ. ಅಲ್ಲಿ ಬಾಂಗ್ಲಾ ಮುಸುಳ್ಕೋರರು ಇರೋದು, ಬಾಂಗ್ಲಾದಿಂದ ಬಂದಿರೋರ್ಗೆಲ್ಲ ಮಮತಾ ಬ್ಯಾನರ್ಜಿ ವೋಟರ್ I D ಮಾಡ್ಕೊಟ್ಟವ್ರೆ ಮುಸ್ಲಿಮ್ಸ್ಗಳಿಗೆ. ಅಂತ ಜಾಗದಲ್ಲಿ ಹೋಗಿ ಬಿಜೆಪಿ ಮೂವತ್ತೆರಡು ಸೀಟ್ ಗೆಲ್ತದೆ ಎಂ ಪಿ ಅಂದ್ರೆ, ಏನ್ ಸಾಲಿಗ್ರಾಮ ಏನ್ ಪಾಕಿಸ್ತಾನದಲ್ಲಿ, ಕೇರಳ ಏನಾದ್ರು ಪಾಕಿಸ್ತಾನದಲ್ಲಿ ಐತಾ? ಮಾಡೋ ಇಚ್ಛಾಶಕ್ತಿ ಇರಬೇಕು. ಆ ಇಚ್ಛಾಶಕ್ತಿ ಹಿಂದೆ ಎಷ್ಟಿತ್ತು ಈಗ ಎಷ್ಟಿತ್ತು ಅನ್ನೋ ಪ್ರಶ್ನೆ ಚರ್ಚೆ ಮಾಡೋದಲ್ಲ. ನಾವು ಏನ್ ಮಾಡ್ತೀವಿ ಮುಂದೆ ಅನ್ನೋದನ್ನ ಮಾತು ಕಮ್ಮಿ ಮಾಡಿ ಕೆಲಸ ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ಮಾಡ್ದೋ. ಇವತ್ತು ಪೇರೆಂಟ್ ಬಾಡಿ ಮಾಡಿದೀವಿ, ಮೋರ್ಚಾ ಮಾಡಿದೀವಿ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರುಗಳನ್ನ ಮಾಡಿದೀವಿ, ಬೂತ್ ಅಧ್ಯಕ್ಷರುಗಳನ್ನ ಮಾಡಿದೀವಿ. ಇವತ್ತು ಕೆಲಸದ ಟೈಮು, ನಾಟಿ ಟೈಮು, ಹೊಗೆ ಸೊಪ್ಪು ಟೈಮು, ಎಲೆ ಮುರಿಯೋ ಟೈಮು, ಬೇಯಿಸೋ ಟೈಮು ಅನ್ನೋದ್ರಿಂದ ಸ್ಪಂದಿಸ್ತಿದ್ರು. ನಾವು ಬೂತ್ ಹೋದಂತ ಸಂದರ್ಭದಲ್ಲಿ ಅಣ್ಣ, ನೀವು ನೂರ್ ಮೂವತ್ ಬೂತ್ ಅಲ್ಲಿ ಯಾವುದೇ ಬೂತ್ ಹೋಗಿ ಅಲ್ಲಿ ನಮ್ಗೆ ಪ್ರತಿಯೊಬ್ಬ ಕಾರ್ಯಕರ್ತರು ಸಿಗ್ತಾನೆ, ಮನ್ ಮನೆ ಕರ್ಕೊಂಡು ಸದಸ್ಯತ್ವ ಅಭಿಯಾನ ಮಾಡಿಸ್ತಾನೆ. ಉದಾಹರಣೆಗೆ ದೇವಿ ತಂದ್ರೆಯಿಂದ ಬಂದವ್ರೆ, ಹನುಮನಹಳ್ಳಿಯಿಂದ ಬಂದವ್ರೆ, ಹೊಸಕೋಟೆಯಿಂದ ಬಂದವ್ರೆ, ಸಂಕನಹಳ್ಳಿಯಿಂದ ಬಂದವ್ರೆ, ಸಂಕನಹಳ್ಳಿ ಸಿದ್ದಣ್ಣ ಕೂತವ್ರೆ, ಚೆನ್ನಂಗೆರೆ ಮೂಲೆಯಿಂದ ಬಂದಿದ್ದಾರೆ ಇವತ್ತು ಬಾರ್ಡರ್ ನಿಮ್ಮ ಪಿರಿಯಾಪಟ್ಟಣ ಚೆನ್ನಂಗೆರೆಯಿಂದ. ಅಲ್ವಾ? ಅದರಿಂದಾಗಿ ನಾನ್ ಹೇಳೋದಿಷ್ಟೇ, ಗಲಾಟೆ ಮಾಡೋದು, ಕಿತ್ತಾಡ್ಬಿಡೋದು ಸಭೆಯಲ್ಲಿ ಇವೆಲ್ಲವನ್ನು ಮಾಡ್ಕೊಂಡು ಅದ್ಯಾವುದೂ ಪ್ರತಿಫಲ ಕೊಡಲ್ಲ. ನಮ್ಮ ಒಳ್ಳೆತನ, ನಡೆನುಡಿ ತಿದ್ಕೊಂಡು ಎಲ್ಲರ ಜೊತೆ ಬೆರ್ತು ಕೆಲಸ ಮಾಡ್ಕೊಂಡು ಹೋದ್ರೆ ಮಾತ್ರ ಪಕ್ಷ ಕಟ್ಟಕ್ ಸಾಧ್ಯ ಅಂತ ಅರ್ಥ ಮಾಡ್ಕೊಂಡ್ಮೇಲೆ ಅದನ್ನ ತಿಳ್ಕೊಂಡು ಜಿಲ್ಲೆಯಲ್ಲಾಗ್ಲಿ ರಾಜ್ಯದಾಗ್ಲಿ ಇವತ್ತು ಜವಾಬ್ದಾರಿ ಕೊಟ್ಟು ಕಳ್ಸವ್ರೆ. ಅದರಿಂದಾಗಿ ಇದು ಯಾವ್ದು ಗೊತ್ತಿಲ್ಲದೆ ಬಂದ್ಬಿಟ್ಟವ್ರೆ ಅಥವಾ ಅಮಾಯಕರ ತರ ಕಾಣಿಸ್ತಾರೆ, ಇವ್ರನ್ನ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದು, ಹೆಂಗ್ ಪಕ್ಷ ಕಟ್ಕೊಡ್ತಾರೆ ಅನ್ನೋದು ಏನು ಇಲ್ಲ. ನಾವು ಕಟ್ಟಬೇಕು ಅಂತ ಬಂದಿದೀವಿ, ಕಟ್ತೀವಿ. ಅದೇ ಸರಿ ಸದಸ್ಯತ್ವ ಅಭಿಯಾನದಲ್ಲಿ ಸಾಲಿಗ್ರಾಮ ತಾಲೂಕು ಇಡೀ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಮಾಡ್ತೀವಿ ಅನ್ನೋದು ತೋರಿಸ್ತೀವಿ. ಯಾಕೆಂದ್ರೆ ಇವತ್ತು ಉದಾಹರಣೆಗೆ ನಮ್ಮ ಸೋಮಶೇಖರಣ್ಣ ಕೂತಿದ್ದಾರೆ. ನೀವು.